ನಮಸ್ಕಾರ ಗೆಳೆಯರೇ, ಎಲ್ರಿಗೂ N S S Career Academy YouTube ಕ್ಲಾಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ರಾಜ್ಯಶಾಸ್ತ್ರ. ರಾಜ್ಯಶಾಸ್ತ್ರದಲ್ಲಿ ಪ್ರಸ್ತಾವನೆ, ಪ್ರಿಯಾಂಬಲ್ ಫುಲ್ ಡೀಟೇಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಣ. Dear students, one more thing, ಈ ಶ್ರಾವಣ ಮಾಸದಲ್ಲಿ ಹೊಸ ಬ್ಯಾಚನ್ನು ಮಾಡ್ತಾ ಇದ್ದೀವಿ, ಟಿ ಇ ಟಿ, ಪೊಲೀಸ್ ಮತ್ತು P S I. So interested ಇದ್ದವರು ಜಾಯ್ನ್ ಆಗಿ. One more thing, P S I paper first, paper second ಎರಡೂ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಪೇಪರ್ ಫಸ್ಟ್ ಎಸ್ಸೇ ರೈಟಿಂಗ್ ಇರ್ಬೋದು, ಪ್ಯಾಸೇಜ್ ಇರ್ಬೋದು, ಟ್ರಾನ್ಸ್ಲೇಷನ್ ಇರ್ಬೋದು, everything we will make you practice here, okay? ಇಲ್ಲಿ ಮಾಡಿದಂತಹ ಪ್ರಾಕ್ಟೀಸ್ ಅಲ್ಲಿ ಎಕ್ಸಾಮ್ದಲ್ಲಿ ಭಾಳ ಹೆಲ್ಪ್ ಆಗುತ್ತೆ. ಸೊ ಇದರ ಸದುಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರೋ ಅವರೆಲ್ಲರೂ ಬೇಗ ಬೇಗ ಬಂದು ಜಾಯ್ನ್ ಆಗಿ. Come to point, Preamble of Indian Constitution, Bharat ಸಂವಿಧಾನದ ಪ್ರಸ್ತಾವನೆ ಅಂತ ಹೇಳಿ ಇದಕ್ಕೆ ಕರಿತೀವಿ ರೀ. ಓಕೆ ಸರ್, ಈ ಪ್ರಸ್ತಾವನೆ ಅತಿ ದೊಡ್ಡ ಪಾತ್ರವನ್ನು ನಿರ್ವಹಿಸ್ತದೆ. ಯಾಕಂದ್ರೆ ಭಾರತ ಸಂವಿಧಾನದ ಧ್ಯೇಯೋದ್ದೇಶಗಳನ್ನು, ಭಾರತ ಸಂವಿಧಾನದ ಗುರಿ ಉದ್ದೇಶಗಳನ್ನು ರಿಪ್ರೆಸೆಂಟ್ ಮಾಡೋದು ಯಾವುದಪ್ಪ ಅಂದ್ರೆ ಇಲ್ರಿ, ಭಾರತ ಸಂವಿಧಾನದ ಪೀಠಿಕೆ, ಪ್ರಿಯಾಂಬಲ್. ಸರ್ ನೋಡಿ, thirteenth December nineteen forty six Pandit Jawaharlal Nehru introduced the objectives resolution in the Constitution Assembly. Yes, ಹದಿಮೂರು ಡಿಸೆಂಬರ್ ನೈನ್ಟೀನ್ ಫೋರ್ಟಿ ಸಿಕ್ಸ್ ಸಂವಿಧಾನ ಆರಂಭದ ಹಂತದಲ್ಲಿ, ಎಸ್, ಆರಂಭವಾಗಿತ್ತು ಸಂವಿಧಾನದ ರಚನಾ ಸಭೆ. ಆವಾಗಲೇ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನಮ್ಮ ಸಂವಿಧಾನ ಯಾವ ಥರ ಇರಬೇಕು ಅಂತ ಹೇಳಿ ಪ್ರಸ್ತಾವನೆಯನ್ನು ಇಟ್ಟರು. ಅದು ರೆಸೊಲ್ಯೂಷನ್ ಅನ್ನ, ಅಂದ್ರೆ ರೆಸೊಲ್ಯೂಷನ್ ನಥಿಂಗ್ ಬಟ್ ಪ್ರಸ್ತಾವನೆಯನ್ನ ಇಪ್ಪತ್ತೆರಡು ಜನವರಿ ನೈನ್ಟೀನ್ ಫೋರ್ಟಿ ಸೆವೆನ್ದಾಗ ಇಪ್ಪತ್ತೆರಡು ಜನವರಿ ನೈನ್ಟೀನ್ ಫೋರ್ಟಿ ಸೆವೆನ್ದಾಗ ಇಲ್ರಿ ಪಾಸ್ ಮಾಡಿದ್ರು. ಏನಿರ್ಬೇಕು ನಮ್ಮ ದೇಶದ ಸಂವಿಧಾನದಲ್ಲಿ? ಇದು ನಮ್ಮ ದೇಶ ಹೆಂಗಿರ್ಬೇಕಪ್ಪ ಅಂತಂದ್ರೆ ಸೋಷಲಿಸ್ಟ್ ಆಗಿರಬೇಕು, ಸಮಾಜವಾದ ಆಗಿರಬೇಕು, ಸಮಾನತೆ ಇರಬೇಕು, ಇಕ್ವಾಲಿಟಿ ಇರಬೇಕು. ಸರ್, ಈ ಥರ ಒಂದು resolution I will I will brief you tell you. ನಾನು ಹೇಳ್ತೇನೆ ನಿಮಗೆ, ಪ್ರಸ್ತಾವನೆ ಬ್ರೀಫಾಗಿ ಹೇಳ್ತೇನೆ. ಓಕೆ, ಈ ಥರ ಇರಬೇಕು ಅಂತಂದಿದ್ದಕ್ಕೆ ರೆಸೊಲ್ಯೂಷನ್ ಅಂತ ಹೇಳಿ ಕರಿತೀವಿ. ಅದನ್ನು ಇಪ್ಪತ್ತೆರಡು ಜನವರಿ ನೈನ್ಟೀನ್ ಫೋರ್ಟಿ ಸೆವೆನ್ದಾಗಿಲ್ರಿ ಪಾಸ್ ಮಾಡಲಾಯಿತು. ಓಕೆ, ಅದನ್ನು ನಾವು ಪಾಸ್ ಮಾಡಿದ್ದು, ಅಡಾಪ್ಟ್ ಆಗಿದ್ದು twenty sixth November nineteen forty nine. ಸಂವಿಧಾನ ಯಾವಾಗ ಒಪ್ಪಿಗೆ ನೀಡಲಾಯಿತು, ಓಕೆ, ಜಾರಿಗೆ ಬರಬಹುದು ಅಂತ ಆವಾಗ ಇದನ್ನು ಅಡಾಪ್ಟ್ ಮಾಡ್ಕೊಳ್ಳಾಯಿತು. ನೋಡ್ರಿ, ಇದು Constitution of India preamble. Okay sir, ನೋಡಿ, don't skip the video. ಯಾಕಂದ್ರೆ ಲಾಸ್ಟಿಗೆ ಏನು ಹೇಳಿದ್ದೀನಿ ಗೊತ್ತಾ? ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇದೆ. ಬಹುಶಃ ನಿಮ್ಗೆ ಇವೆಲ್ಲ ಗೊತ್ತಿರ್ಬೋದು, ಬಟ್ ಬೇರುಬಾರಿ ಯೂನಿಯನ್, ಕೇಶವಾನಂದ ಭಾರತಿ, L I C versus Consumer Education, ಈ ಕೇಸ್ಗಳ ಬಗ್ಗೆ ಬ್ರೀಫ್ ಆಗಿ ಡಿಸ್ಕಷನ್ ಮಾಡೋಣ. ಹ್ಮ್? ನೋಡಿ, ಬೇರುಬಾರಿ ಪ್ರಕರಣದಲ್ಲಿ ಪೀಠಿಕೆ ಸಂವಿಧಾನದ ಒಂದು ಭಾಗವೋ ನಿಲ್ಲೋ, ಅದು ಭಾಗ ಇಲ್ಲ ಅಂದ್ರೆ ಯಾಕಿಲ್ಲ ಅಂತಾಯ್ತು, ಅದಕ್ಕೆ ಕೇಸ್ ಏನದ, these all things we discuss today. So don't skip. Come to point. ನೋಡಿ, we the people of India solemn, having solemnly resolved to constitute India into a sovereign, socialist, secular, democratic republic and to secure it all its citizen justice ಅಂದ್ರೆ social, economic and political justice ಸಿಗಬೇಕು. ಲಿಬರ್ಟಿ ಅಂತಂದ್ರೆ of thought, expression, belief, faith, worship liberty ಸಿಗಬೇಕು. ಇಕ್ವಾಲಿಟಿ ಎಲ್ಲೆಲ್ಲಿ ಸಿಗಬೇಕು? Status and of opportunity and to promote among them all. Okay, next fraternity ಅಂದ್ರೆ integrity, nothing but fraternity, assuring the dignity of the individual and the unity and integrity of the nation. In our Constitution Assembly this twenty-sixth day of November nineteen forty-nine, you have adopt, enact and give to ourselves this constitution. So ನೋಡಿ, ಅಂದ್ರೆ ಏನು ಇದೆಲ್ಲ ಅಷ್ಟು ಇಲ್ರಿ, ಕನ್ನಡದಾಗೂ ಹೇಳ್ತೀನಿ, ಇಂಗ್ಲೀಷ್ನಾಗೂ ಹೇಳ್ತೀನಿ. ಭಾರತೀಯರ ಪ್ರಜೆಗಳಾದ ನಾವು ನಾವು we the people of India. So question ಆಗ್ಯದ ನೋಡ್ರಿ, ಏನಂತ ಕ್ವಶನ್ ಆಗ್ಯದ? ಭಾರತ ಸಂವಿಧಾನದ ಪೀಠಿಕೆ ಯಾವ ಸಾಲುಗಳಿಂದ ಆರಂಭಗೊಳ್ಳುತ್ತದೆ ಅಂತ ಹೇಳಿ case. Okay, we the people of India ಅಂತ ಹೇಳಿ ಇಂಗ್ಲೀಷ್ನಾಗ ಭಾರತೀಯ ಪ್ರಜೆಗಳಾದ ನಾವು ಎನ್ನುವುದರಿಂದ ಆರಂಭಗೊಳ್ಳುತ್ತದ. ಓಕೆ ನೋಡ್ರಿ, ಭಾರತ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಾರ್ವಭೌಮ ಅಂದ್ರೆ ಏನ್ರಿ? ಸಾವ್ರೀನ್ ಅಂತ ಹೇಳಿ ಕರಿತೀವಿ. ಸಾರ್ವಭೌಮ ಅಂದ್ರೆ ಏನ್ರಿ? ಸಾವ್ರೀನ್. ಸರ್ ಸಾವ್ರೀನ್ ಅಂದ್ರೆ ಏನು? ಸಾರ್ವಭೌಮ ಅಂದ್ರೆ ಏನು? ನಮ್ಮ ದೇಶದ ಮೇಲೆ ಯಾರ ಅಧಿಪತಿನೂ ಇಲ್ಲ, nobody on this country. Yes, nineteen forty ಸೆವೆನ್ಗಿಂತಲೂ ಮುಂಚೆ ಯಾರಿದ್ರು? ಬ್ರಿಟಿಷರಿದ್ರು. ಈಗ ಯಾರ? ನಮಗ್ ನಾವೇ ಇದ್ದೀವಿ. ನಮ್ಮ ಸ್ವ ಇಚ್ಛೆಯಿಂದ ನಮ್ಮ ಎಲ್ಲರೂ ನಾವೆಲ್ಲರೂ ಸೇರಿ ಸಂವಿಧಾನವನ್ನ ಅರ್ಪಿಸಿಕೊಂಡೀವಿ. ಎಸ್ ನೋಡಿ, ಸಾರ್ವಭೌಮ ಅಂದ್ರೇನು? There is nobody on India. ಭಾರತದ ಮೇಲೆ ಯಾರ ಆಡಳಿತನೂ ಇಲ್ಲ, ಯಾರ ಹಿಡಿತವೂ ಇಲ್ಲ ಆಯ್ತಾ? ನಾವು ಇನ್ನು ಮುಂದೆ ಸ್ವತಂತ್ರರು ಅಂದಪ್ಲೆ ಸಾರ್ವಭೌಮ ಅಂದ್ರೆ. ಹ್ಮ್ ಸಮಾಜವಾದಿ, ಸಮಾಜ ಅಂದ್ರೆ ಇದು this is one kind of equality, there is no any discrimination. Okay, socialist ಅಂತ ಕರಿತೀವಿ. ನೆಕ್ಸ್ಟ್ ಜಾತ್ಯತೀತ, ಸೆಕ್ಯುಲರ್. ಸೆಕ್ಯುಲರ್ ಸೆಕ್ಯುಲರ್ ಅಂದ್ರೆ there is no any religion in this country, all religions treat equally in this country in the play. ಜಾತ್ಯತೀತ, ಪ್ರಜಾಸತ್ತಾತ್ಮಕ, democratic, people rule, people rule. Yes, ಪ್ರಜೆಗಳು ಪ್ರಜೆಗಳಿಗಾಗಿ, ಅಂದ್ರೆ I mean ಜನರು ಜನರನ್ನ ಜನರಿಗಾಗಿ ಆಯ್ಕೆ ಮಾಡ್ತಾರ ಅಂತ ಹೇಳ್ಯಾರಲ್ರಿ. ಯಾರು ಹೇಳ್ಯಾರ ಹೇಳ್ರಿ? ಅಮೆರಿಕದ ಅಧ್ಯಕ್ಷ. ಕಮೆಂಟ್ ಬಾಕ್ಸ್ ಹಾಕಿ. ಗಣರಾಜ್ಯವನ್ನಾಗಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ. ಏನ್ ಸರ್ ಗಣರಾಜ್ಯ ಅಂದ್ರೆ? ಸರ್, ಸಂವಿಧಾನಿಕ ಆಡಳಿತವನ್ನ ಗಣರಾಜ್ಯ ಎಂದು ಕರೆಯುತ್ತೇವೆ. ಟ್ವೆಂಟಿ ಸಿಕ್ಸ್ತ್ ಜಾನ್ವರಿ ನೈನ್ಟೀನ್ ಫಿಫ್ಟಿದಾಗ ನಾವು ಭಾರತವನ್ನ ಒಂದು ಗಣರಾಜ್ಯವನ್ನಾಗಿ ಘೋಷಿಸಿದೆವು. ಅಂದ್ರೆ ಇನ್ನು ಮುಂದೆ ಯಾರು ಆಳ್ವಿಕೆ ಮಾಡ್ತಾರೆ ನಮಗೆ? ಯಾವ ವ್ಯಕ್ತಿಯಲ್ಲ, ಯಾರು ಅಲ್ಲ, ನಮ್ಮ ಸಂವಿಧಾನ ನಮ್ಮನ್ನ ಆಳ್ವಿಕೆ ಮಾಡ್ತದ. ಸಂವಿಧಾನ ರಚನಾ ಸಭೆ ಏನು ಸಂವಿಧಾನ ಬರ್ದಿಟ್ಟದ, ಅದು ಹೆಂಗ್ ಹೇಳ್ತದ ಹಂಗ ನಮ್ಮ ದೇಶ ನೀವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಯಾವ ರಾಷ್ಟ್ರ ಸಂವಿಧಾನದ ಆಧಾರದ ಮೇಲೆ ಆಡಳಿತ ನಡೆಸ್ತದೋ ಅದು ಎಲ್ಲವೂ ಗಣರಾಜ್ಯ, ರಿಪಬ್ಲಿಕ್ ಕಂಟ್ರಿ. ಎಸ್, ನೋಡಿ ಎಷ್ಟು ಚಂದ ಬರ್ದಾರ. ರೂಪಿಸುವುದಕ್ಕಾಗಿ ಅಂದ್ರೆ ಇಷ್ಟೆಲ್ಲ ಮಾಡ್ಲಕ್ಕ ಏನಂತ, ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು, ಉಪಾಸನೆಯ ಸ್ವತಂತ್ರವನ್ನು ದೊರೆಯುವಂತೆ ಮಾಡುವುದಕ್ಕಾಗಿ. ನೋಡ್ರಿ, ಒಂದಕ್ಕೊಂದು ಒಂದಕ್ಕೊಂದು ಹೇಳ್ಕೊತ ಹೋಗ್ಯಾರ. ಭಾರತವನ್ನ ನಾವೇನಂತ ಹೇಳಿವಿ? First socialist, secular, republic, democratic country ಮಾಡ್ತೀವಿ ಅಂತ ಹೇಳಿವಿ ಇಲ್ಲಿ ಮೇಲ್ಗಡೆ. ಓಕೆ, ಅದು ಮಾಡ್ಲಿಕ್ಕ ಅಲ್ಲಿ ಇಲ್ಲಿ ಏನ್ ಮಾಡ್ತೀವಿ? ಎಲ್ಲರಿಗೂ ಇಲ್ರಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಸಿಗಬೇಕು, ಜಸ್ಟಿಸ್ ಸಿಗಬೇಕು, ಮತ್ತೆ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವತಂತ್ರ ಇರಬೇಕು, ಸ್ವತಂತ್ರತೆ ಸಿಗಬೇಕು. ಎಲ್ಲೆಲ್ಲಿ ಸ್ವತಂತ್ರ ಸಿಗಬೇಕು? ಎಲ್ಲ ನಮ್ಮ ದೇಶದ ನಾಗರಿಕರಿಗೆ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ಲಿಕ್ಕ, ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸ್ಲಿಕ್ಕ, ತಮ್ಮ ನಂಬಿಕೆಗಳನ್ನ ವ್ಯಕ್ತಪಡಿಸ್ಲಿಕ್ಕ, ತಮ್ಮ ಧರ್ಮವನ್ನ ಪಾಲನೆ ಮಾಡ್ಲಿಕ್ಕ ಎಲ್ಲ ಭಾರತೀಯರಿಗೆ ಸ್ವತಂತ್ರ ಸಿಗಬೇಕು. ಇಲ್ಲಿ ಬರ್ದೀವಿ ನೋಡ್ರಿ, ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳನ್ನು, ನಂಬಿಕೆ, ಆ, ಅವಕಾಶಗಳ ಸಮಾನತೆಯನ್ನು, ಉಪಾಸನೆಯ ಸ್ವತಂತ್ರವನ್ನು ನೋಡ್ರಿ ದೊರೆಯುವಂತೆ ಮಾಡುವುದಕ್ಕಾಗಿ. ಇಷ್ಟೆಲ್ಲ ಕೊಡಕ್ ಸಲ್ಯಾಕ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ. ಇಷ್ಟೆಲ್ಲ ಕೊಟ್ಟು ಭಾರತದಲ್ಲಿ ಏನ್ ಮೂಡಬೇಕಾಗಿದೆ? ಭ್ರಾತೃತ್ವ ಭಾವನೆ, ಏಕತೆ. ಓಕೆ ನೋಡ್ರಿ, ಮಾಡುವುದಕ್ಕಾಗಿ, ಆ, ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಾವೆಲ್ಲ ಏನ್ ಮಾಡೀವಿ? ವಿ ಪ್ರಾಮಿಸ್. ಏನಂತ ಹೇಳಿದೆವು ಇಟ್ಟತನ? We have been making this country secular, socialist, republic, democratic and to bring justice in socio economical, political and to give liberty, independence, express their feeling, express their opinion, And they has independency to choose their goal. ಅಂದ್ರೆ ಸ್ವತಂತ್ರತೆ ಅವರಿಗೆ ಏನು ಆಯ್ಕೆ ಮಾಡ್ಕೋಬಹುದು ಅವರು. ಹೀಗೆ ಇಷ್ಟೆಲ್ಲ ಮಾಡ್ಲಕ್ಕ ಏನ್ರಿ ದೃಢ ಸಂಕಲ್ಪ ಮಾಡಿ ಇಷ್ಟೆಲ್ಲ ಮಾಡ್ತೀವಿ ಅಂತ ಹೇಳಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಇದು ಏನ್ ಮಾಡೀವ್ರಿ? ನಮಗ ನಾವೇ ಅರ್ಪಿಸಿಕೊಂಡೀವಿ, ನಮಗೋಸ್ಕರ ಅರ್ಪಿಸಿಕೊಂಡೀವಿ, ಸ್ವ ಇಚ್ಛೆಯಿಂದ ಅರ್ಪಿಸಿಕೊಂಡೀವಿ, ಗೌರವಾನ್ವಿತವಾಗಿ ಅರ್ಪಿಸಿಕೊಂಡೀವಿ. ಆಯ್ತಾ? This constitution not given by any other country. It not forcefully implemented in India. It we have our self wrote and passed this in the Constitution Assembly. ನೋಡ್ರಿ, ಇದರಲ್ಲಿ actually nineteen forty I means nineteen fifty twenty six ಜಾನ್ವರಿದಾಗ ಯಾವಾಗ ಈ Constitution ಜಾರಿಯಲ್ಲೇ ಬಂದಿದ್ದಿಲ್ಲೋ ಅವಾಗಿಲ್ರಿ ಈ Constitution ಪ್ರಿಯಾಂಬಲ್ದಾಗೆಲ್ಲ ಈ ವರ್ಡ್ಗಳು ಇದ್ದಿದ್ದಿಲ್ಲ. ಸೋಷಿಯಲಿಸ್ಟ್, ಸೆಕ್ಯುಲರ್ ಆ್ಯಂಡ್ ಇಂಟಿಗ್ರಿಟಿ ಅನ್ನೋದು ಇದ್ದಿದ್ದಿಲ್ಲ, ಈ ವರ್ಡ್ಸ್ಗಳು ಇದ್ದಿದ್ದಿಲ್ಲ. ಸೋಷಿಯಲಿಸ್ಟ್ ಸೋಷಿಯಲಿಸ್ಟ್ ಸೆಕ್ಯುಲರ್ ಮತ್ತು ಇಂಟಿಗ್ರಿಟಿ ಅನ್ನೋ ವರ್ಡ್ ಇದ್ದಿದ್ದಿಲ್ಲ. ಆಯ್ತಾ? ಅದನ್ನ ಏನು ಮಾಡಿದೆವು, forty second amendment nineteen seventy ಸಿಕ್ಸ್ದಾಗ ಇಂದಿರಾ ಗಾಂಧಿ ಅವರು ಇಲ್ರಿ ಎಮರ್ಜೆನ್ಸಿ ಪಾಸ್ ಮಾಡಿದಾಗಿಲ್ಲ ಏನ್ರಿ ಇವು ಪದಗಳನ್ನ ಆ್ಯಡ್ ಮಾಡಿದ್ರು. ಯಾವುದು? ಸೋಷಿಯಲಿಸ್ಟ್. ಸೋಷಿಯಲಿಸ್ಟ್ ಅಂದ್ರೆ ಏನ್ರಿ? ಸಮಾಜವಾದ. ಸಮಾಜವಾದದ ಮುಖ್ಯ ಉದ್ದೇಶ ಸಮಾನತೆ ತರೋದು. ಹ್ಮ್ Secular, there is no any religion, all religions treat equally in the country. Integrity, ಭ್ರಾತೃತ್ವ ಭಾವನೆ. ಓಕೆ, ಇವೆಲ್ಲ ಅಲ್ರಿ ನಮ್ಮ ಪ್ರಿಯಾಂಬಲ್ದಾಗೆಲ್ಲ nineteen seventy six forty second ಅಮೆಂಡ್ಮೆಂಟ್ದಾಗ add ಮಾಡೀವಿ. ಭಾಳ ಮಂದಿ ಎರಡೇ ತಿಳ್ಕೊಂಡ್ರ ಸೋಷಿಯಲಿಸ್ಟ್ ಮತ್ತು ಸೆಕ್ಯುಲರ್ ಅಂತ. ನೋ, ಮೂರವ ನೋಡ್ರಿ, ಸೋಷಿಯಲಿಸ್ಟ್, ಸೆಕ್ಯುಲರ್ ಅಂಡ್ ಇಂಟಿಗ್ರಿಟಿ, ಸಮಾಜವಾದ, ಜಾತ್ಯತೀತ ಮತ್ತು ಭ್ರಾತೃತ್ವ ಭಾವನೆ. ಓಕೆ ನೋಡಿ, ಈಗ ಬಂತು ಪಾಯಿಂಟ್, ಬೇರುಬಾರಿ ಯೂನಿಯನ್ ಕೇಸ್. ಎಸ್, ನೀವೆಲ್ಲರೂ ಓದಿರಿ ಏನಂತ? ಬೇರುಬಾರಿ ಯೂನಿಯನ್ ಕೇಸ್ನಲ್ಲಿ ಕೋರ್ಟ್ ಏನು ಆದೇಶ ಮಾಡ್ತು? ಕೋರ್ಟ್ ಏನು ಆದೇಶ ಮಾಡ್ತು? There is there is preamble, it's not a part of Indian Constitution ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು. ಸರ್, ಏನು ಬೇರುಬಾರಿ? ಸರ್, ಬೇರುಬಾರಿ ಅಂದ್ರೆ ಏನು ಗೊತ್ತಾ? ಪೂರ್ವ ಪಾಕಿಸ್ತಾನ ಅನ್ನೋದಿತ್ತವಾಗ, ಈಗಿಂದ ಅದು ಏನದ? ಬಾಂಗ್ಲಾದೇಶ. ಆ ಬಾಂಗ್ಲಾದೇಶಕ್ಕೆ ಹತ್ಕೊಂಡು ನಮ್ಮ ಪಶ್ಚಿಮ ಬಂಗಾಳದಲ್ಲಿ ಒಂದು ಊರದ, ಅದ್ರ ಹೆಸರೇ ಬೇರುಬಾರಿ ಅಂತ ಹೇಳಿ. ಅದ್ರ ಹೆಸರೇನ್ರಿ? ಆ ಊರಿನ ಹೆಸರ ಬೇರುಬಾರಿ.
ದೇಶ ಸ್ವತಂತ್ರ ಇತ್ತು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ. ಇಲ್ಲಿ ಏನ್ ನಡೀತು? ಆ ಪೂರ್ವ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಈ ಬೇರುಬಾರಿ ಬಾಂಗ್ಲಾದೇಶದವರು ನಂಬುದು ಅನ್ನೋರು, ಭಾರತೀಯರು ನಾವು ನಂಬುದು ಅನ್ನೋರು, ಇದೇನದ ನಡು ನಿಂತು ಬಿಟ್ಟದ. ನೈನ್ಟೀನ್ ಫಿಫ್ಟಿ ಡಿಕೇಟ್ದಾಗ ನೆಹರು ಏನ್ ಡಿಸೈಡ್ ಮಾಡಕತ್ತರು, ಯಾಕೆ ಬೇರುಬಾರಿ ಸಲಕ್ ನಾವು ಕಿರಿಕಿರಿ ಮಾಡ್ಕೋಣ, ಒಂದು ಊರೇ ಅಲ್ಲ, ಸೊ ಬಾಂಗ್ಲಾದೇಶಕ್ಕೆ ಕೊಟ್ಟು ಬಿಡೋಣ ಅಂತ ಹೇಳಿ ಸಹ ಡಿಸಿಷನ್ ಮಾಡಿದ್ರು. ಆವಾಗ ಈ ಬೇರುಬಾರಿ ಊರಿನವರಿಗೆ ಬಾಂಗ್ಲಾದೇಶಕ್ಕೆ ಸೇರ್ಲಿಕ್ಕೆ ಇಷ್ಟ ಇದ್ದಿದ್ದಿಲ್ಲ. They did not willing to join this Bangladesh or East Pakistan. They would like to remain as Indians. Yes, ಅವ್ರಿಗೆ ಭಾರತದಲ್ಲೇ ಉಳಿಯೋದು ಖಾಯಶ ಬೇರೆ ಬಾರಿ, ಆದ್ರೆ ನೆಹರುಗೆ ಬಿಟ್ಕೊಡೋದು ಖಾಯಶ, ಬಿಟ್ಕೊಡೋದು ಇಷ್ಟ, ಯಾಕೆ ಸುಮ್ಮನೆ ಕಿರಿಕಿರಿ ಅಂತ ಹೇಳ್ತೀವಿ ಸರ್. ಈ ಬೇರುಬಾರಿ ಜನ ಏನ್ ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋಗಿ ಕ್ವಶನ್ ಮಾಡ್ತಾರೆ, ಏನಂತ, ಭಾರತದ ಯಾವುದೇ ಭಾಗವನ್ನ ದೇಶದ ಸರ್ಕಾರ ಅಥವಾ ಪ್ರಧಾನಿ ಬೇರೆ ದೇಶಕ್ಕೆ ಕೊಡಬಹುದಾ, ಅವರಿಗೆ ಈ ಸಂವಿಧಾನ ಈ ಹಕ್ಕುಗಳು ಕೊಟ್ಟಿದೆಯಾ ಅಂತ ಹೇಳಿ ಕೇಳ್ತಾರೆ. ಆವಾಗ ಭಾರತ ಸರ್ಕಾರ ಹೇಳುತ್ತೆ ಏನಂತ, ಭಾರತ ಸರ್ಕಾರ ಸಾರ್ವಭೌಮ ಇದೆ, it is sovereign, ಏನು ಮಾಡ್ಬೋದು, ಏನು ನಿರ್ಣಯ ತಗೋಬಹುದು ಅಂತ ಹೇಳ್ತದೆ. ಆಯ್ತಾ? ಎಲ್ಲಿ ಬರ್ತದ? ಪೀಠಿಕೆ ಎಲ್ಲಿ ಬರ್ತದ? ಓಕೆ, ಜಡ್ಜ್ ನೋಡ್ತಾನೆ, ಭಾರತ ಸಾರ್ವಭೌಮ ರಾಷ್ಟ್ರ, ಓಕೆ ಕರೆಕ್ಟ್ ಅದ, ಏನು ಡಿಸಿಷನ್ ತಗೋಬಹುದು ನೀವು, because you are on you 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 are sovereign, ಸಾರ್ವಭೌಮ, ನಿಮ್ಮ ಎದುರು ಯಾರೂ ಇಲ್ಲ, ನಿಮ್ಮ ಮೇಲೆ ಯಾರೂ ಇಲ್ಲ, ಸಂವಿಧಾನನೇ ಎಲ್ಲ ಅದ. ಓಕೆ, ಬೇರು ಬಾರಿ ಕೇಳ್ತಾರ ಏನಂತ, ಓ ಇದು ಭಾರತದ ಭಾಗನ, ಮತ್ತೆ ಭಾರತದ ಈ ಭಾಗವನ್ನ ಯಾರಿಗೂ ಕೇಳಾರ್ದಂಗ ಇವರು ಇದನ್ನ ಪಾಕಿಸ್ತಾನ ಬಿಟ್ಕೊಡ್ಬೋದಾ, ಅಂದ್ರೆ ಬಾಂಗ್ಲಾದೇಶ, ಈಗ ಅದು ಬಾಂಗ್ಲಾದೇಶ ಬಿಟ್ಕೊಡ್ಬೋದಾ, ವಿಚಾರಧಾರ ಮಾಡ್ತಾರೆ. ಎಲ್ಲಿ ಬರ್ತದ? ಪ್ರಿಯಾಂಬಲ್ದ ಬರ್ತದ ಸಾರ್ವಭೌಮ. ಹಾಗಾದ್ರೆ ಪ್ರಿಯಾಂಬಲ್ ಇದು ಒಂದು ಭಾಗನಾ ಅಂಥೇಳಿ ಪ್ರಶ್ನೆ ಮೂಡ್ತದೆ. ಯಾಕಂದ್ರೆ ಸಂವಿಧಾನದಲ್ಲಿ ಬರ್ತದ ಅಂತ ಹೇಳ್ತಾರೆ, ಸಂವಿಧಾನದ ಪೀಠಿಕೆ ಒಂದು ಭಾಗನ ಅನ್ನೋ ಪ್ರಶ್ನೆ. ಅವಾಗ ಆ ಸುಪ್ರೀಂ ಕೋರ್ಟ್ ಏನ್ ಆದೇಶ ಮಾಡ್ತದೆ ಸರ್ ಅಂತಂದ್ರೆ, ಪೀಠಿಕೆ ಸಂವಿಧಾನದ ಭಾಗವಲ್ಲ, ಹಾಗಾಗಿ ದೇಶದ ಪ್ರಧಾನಿಯಾಗಿರ್ಬೋದು, ಸಂಸತ್ತಾಗಿರ್ಬೋದು, ಇವರು ಭಾರತದ ಯಾವುದೇ ಭಾಗವನ್ನ ಸಂವಿಧಾನ ತಿದ್ದುಪಡಿ ಇಲ್ಲಾರ್ದೇನೆ ಬಿಟ್ಟು ಕೊಡುವ ಹಾಗಿಲ್ಲ. ನಾವು ಸಿ ಟಿ ಬರ್ಬೋದು ನೋಡ್ರಿ, ಆಯ್ತಾ? Our prime minister or government can not give up any land of India without amendment of Indian Constitution. Mind it. ಸಂವಿಧಾನ ತಿದ್ದುಪಡಿ ಇಲ್ಲದೇ ನೀವು ಯಾವ ಭಾಗವನ್ನು ವಿದೇಶಿಯರಿಗೆ ಬಿಟ್ಟು ಕೊಡುವ ಹಾಗಿಲ್ಲ ಅಂತ ಹೇಳ್ತು. ಇದು ಪೀಠಿಕೆ ಸಂವಿಧಾನದ ಭಾಗ ಅಲ್ಲ, ನೀವು ಏನದ ಸಂವಿಧಾನನೇ ಬೇರೆ ಅದ, ಪೀಠಿಕೆನೇ ಬೇರೆ ಅದ. ಪೀಠಿಕೆ ಇಟ್ಕೊಂಡು ಬಂದಕ್ಕೆ ಸಾರ್ವಭೌಮ ಅಂತ ಹೇಳಿ ನಮ್ಮ ಎದುರು ಹೇಳ್ಬೇಡ್ರಿ. ಸೊ ನೆಹರು ಅವರಿಗೆ ಬೇರುಬಾರಿ ಬಿಟ್ಟು ಕೊಟ್ಟಿದ್ದಕ್ಕೆ ಒಂದು ಚಾಟಿಯನ್ನ ಬೀಸ್ತು ಈ ಸುಪ್ರೀಂ ಕೋರ್ಟ್. ಇದೇ ಬೇರುಬಾರಿ ಯೂನಿಯನ್ ಕೇಸ್. ಆಯ್ತಾ? ನೆಕ್ಸ್ಟ್ ಬನ್ನಿ, Kesavananda Bharati versus State of Kerala. Very interesting, very interesting. Kesavananda Bharati versus ಕೇರಳ. ಸೊ ಕೇಶವಾನಂದ ಭಾರತಿ ಏನಿದ್ರು ಅಂದ್ರೆ ಒಂದು ಆ, ಮಠದ ಗುರುಗಳು ಇವರು. ಒಂದು ಮಠವನ್ನು ನಡ್ಸ್ಕೊಂಡು ಹೋಗ್ತಿರು. ಕೇರಳದಾಗಿಲ್ರಿ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ತರ್ತಾರೆ. ಅವಾಗ ಕೇರಳದಾಗ ಏನ್ ತರ್ತಾರೆ? ಸ್ಟೇಟ್ ಆಫ್ ಕೇರಳದಾಗ land reform act. Land reform ಅಂತಂದ್ರೆ ಆ, ಆ, ಭೂ ಕಾಯ್ದೆ ಪ್ರಕಾರ ಹೊಸ ಭೂ ಕಾಯ್ದೆಯನ್ನು ತರ್ತಾರೆ. ಭೂ ಕಾಯ್ದೆ ಪ್ರಕಾರ ಯಾವ್ಯಾವ್ದು ಮಠ ಮಂದಿರಗಳವ ಅದು ಸರ್ಕಾರದ ಅಧೀ- ಅಧೀನಕ್ಕೆ ತೋಲಕ್ಕೆ ನಿಂದಿರ್ತಾರೆ. ಯಾವ್ದು ಮಠ ಮಂದಿರಗಳವ ಕೇರಳದ ಆ ಭೂ ಕಾಯ್ದೆ ಪ್ರಕಾರ, ಹೊಸ ಭೂ ಕಾಯ್ದೆ ಪ್ರಕಾರ ಮಠ ಮಂದಿರಗಳನ್ನ ಕಬ್ಜಾ ಮಾಡ್ಕೊಂಡು ನಿಂದಿರ್ತಾರೆ. ಆಯ್ತಾ? ಅವಾಗ ಕೇಶವಾನಂದ ಭಾರತಿ ಏನ್ ಮಾಡ್ತಾನೆ? ಕೋರ್ಟಿಗೆ ಹೋಗ್ತಾನೆ. ಏನಂತ ಹೇಳ್ತಾನೆ ಸರ್? ಇದು ಯಾವಾಗ ಆಗ್ಯದ? ನೈನ್ಟೀನ್ ಸೆವೆಂಟಿ ಒಂದಾಗ ಆಗ್ಯದ ನೋಡ್ರಿ, ವೆರಿ ಇಂಟ್ರೆಸ್ಟಿಂಗ್. ಆ ಟೈಮಿಗೆ ಪ್ರಾಪರ್ಟಿ ರೈಟ್ಸ್ ಅನ್ನೋದು ಇತ್ತು. ಎಸ್, ಸಂಪತ್ತಿನ ಮೂಲಭೂತ ಹಕ್ಕಿತ್ತು ಅಥವಾ ರೈಟ್ ಟು ಪ್ರಾಪರ್ಟಿ ಅಂತ ಹೇಳಿ ಕರಿತೀವಿ. ಆ ಟೈಮಿಗೆ ಇತ್ತು. ಅವ ಅಂತನ ಕೇಶವಾನಂದ ಭಾರತಿ ನೈನ್ಟೀನ್ ಸೆವೆಂಟಿ ಒಂದಾಗ, ಸರ್ ನನಗೆ ಮೂಲಭೂತ ಹಕ್ಕು ಅದ ಪ್ರಾಪರ್ಟಿಯನ್ನು ಹೊಂದೋದು, ಏನ್ರಿ ಈ ಮಠ ನಂದದ, it is my fundamental rights to keep myself, ನನ್ನ ಹತ್ರ ನಾನು ನನ್ನ ಪ್ರಾಪರ್ಟಿನ ಇಟ್ಕೊಳಕಲ್ರಿ, ಮೂಲಭೂತ ಹಕ್ಕು ಅದ. ಆದ್ರೆ ನೀವೇನ್ ಮಾಡತ್ತೀರಿ ಕೇಳೋದರು? ಒತ್ತಾಯಪೂರ್ವಕವಾಗಿ ಒತ್ತಾಯಪೂರ್ವಕವಾಗಿ ನೀವೇನ್ ಮಾಡ್ತಾ ಇದ್ದೀರಾ? ನನ್ನಿಂದ ಇದನ್ನ ಕಸ್ಕೊಳ್ಕತ್ತೀರಾ. ಸರ್ ನೋಡಿ, ಇಲ್ಲಿ ಪೀಠಿಗೆಗೂ ಮತ್ತು ಈ ಕೇಸಿಗೂ ಇಲ್ರಿ ಎಲ್ಲಿ ಸಂಬಂಧ ಇಲ್ಲ, ಆದ್ರೆ ಇಂಡೈರೆಕ್ಟ್ ಆಗಿ ಸಂಬಂಧ ಬರ್ತದೆ ನೋಡ್ರಿ. ಒತ್ತಾಯಪೂರ್ವಕವಾಗಿ ನನ್ನಿಂದ ಇದನ್ನ ತೋಲ್ಕತ್ತೀರಿ ಅಂತ ಹೇಳಿ ಸರ್. ಆಯ್ತಾ? ಯಾವಾಗ ಒತ್ತಾಯಪೂರ್ವಕವಾಗಿ ತೋಲ್ಕತ್ತೀರಿ ಅಂತ ಹೇಳಿ ಬರ್ತದ, ಆವಾಗ ಸುಪ್ರೀಂ ಕೋರ್ಟ್ ಏನ್ರಿ ಏನಂತ ಹೇಳ್ತದ? As per this fundamental rights, ಮೂಲಭೂತ ಹಕ್ಕುಗಳ ಪ್ರಕಾರ ಕೇಶವಾನಂದ ಭಾರತಿಯವರು ಆ ಆಸ್ತಿಯನ್ನ ಹೊಂದಬಹುದು ಅಂತ ಹೇಳ್ತಾರೆ, ಹೊಂದಬಹುದು. ಇಲ್ಲಿ ಏನ್ ಮಾಡ್ತದ ಈ ಕೇರಳ ಸರ್ಕಾರ? ಅವಾಗ ಇಂಡೈರೆಕ್ಟ್ ಆಗಿ ಮತ್ತೆ ಪೀಠಿಕೆಗೆ ಬರ್ತದ. ಪೀಠಿಕೆ ಸಾವ್ರಿನ್ ಅದ, ಇಂಟಿಗ್ರಿಟಿ ಇದೆ, ಇಕ್ವಾಲಿಟಿ ಇದೆ, ಎಲ್ಲಿ ಬರ್ದಿರಿ ನೀವು? ಎಲ್ಲಿ ಬರ್ದಿರಿ? ಪೀಠಿಕೆ ಎಲ್ಲಿ ಬರ್ದಿರಲ್ರಿ ಸರ್? ಈಗ ನೀವು integrity, equality, there is no religion ಎಲ್ಲ ಅಲಗತ್ತೀರಿ. ಕೇಶವಾನಂದ ಭಾರತಿ ಮತ್ತು ಇವ್ರದ್ದು ಧರ್ಮ ಆಯ್ತಲ್ಲ, ಈಗ ಸಾವ್ರಿನತ್ತೆ ಬರ್ದಿರಿ, ನಮಗೆಲ್ಲಿ ಸಾವ್ರಿನ್ ಸಿಕ್ತು? ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡ್ತದೆ? ಕೇಶವಾನಂದ ಭಾರತಿ ವರ್ಸಸ್ ಕೇರಳದಾಗ, ಹಾಗಾದರೆ ಒಂದು ಪ್ರೈವೇಟ್ ಪ್ರಾಪರ್ಟಿ ಅಥವಾ ಮಠ ಮಂದಿರಗಳನ್ನು ಸರ್ಕಾರದ ಅಧೀನಕ್ಕೆ ತೆಕ್ಕೊಳ್ಳೋಕೆ ಆಗಲ್ವಾ ಅನ್ನೋ ಪ್ರಶ್ನೆ ಬರ್ತದೆ ಸುಪ್ರೀಂ ಕೋರ್ಟ್ ಎದುರು. ಸುಪ್ರೀಂ ಕೋರ್ಟ್ ಏನು ಹೇಳ್ತದ? ಮಠ ಮಂದಿರಗಳನ್ನ ಸರ್ಕಾರದ ತೆಕ್ಕೆಗೆ ತಗೊಳ್ಳಬಹುದು ಅಂಥೇಳಿ ಆದೇಶ ಮಾಡ್ತದೆ. ತಗೊಳ್ಳಬಹುದು ಅಂದಾಗ ಇದು ಇಲ್ಲಿ ಪೀಠಿಕೆ ಹೇಳ್ದಲ್ಲ, ಸಾವ್ರಿನ್, ಸೋಷಿಯಲಿಸ್ಟ್ ರಿಪಬ್ಲಿಕ್ ಇವೆಲ್ಲ ಏನಾದ್ರು ಎತ್ತಿ ಹಿಡ್ದಂಗೆ ಪ್ಲೇ ಆಯಿತು. ಇದು ಎಲ್ಲ ಎತ್ತಿ ಹಿಡ್ದಂಗೆ ಅಂದ್ರೆ ಏನಾಯ್ತು? ಇದು ಇಂಡೈರೆಕ್ಟ್ ಆಗಿ ಪೀಠಿಕೆಯು ಒಂದು ಏನದ ಸಂವಿಧಾನದ ಭಾಗವಾಯ್ತು. ಗೊತ್ತಾಯ್ತಾ ಹೇಳೋದು? ಕೇಶವಾನಂದ ಭಾರತಿ ಆ ಮೂಲಭೂತ ಹಕ್ಕಿನ ಪ್ರಕಾರ ಪ್ರಾಪರ್ಟಿ ಅದು ಅವಂದೇ ಆಗಿರ್ಬೇಕಿತ್ತು. ಬಟ್ ಇಲ್ಲಿ ಯಾರು ಗೆದ್ರು?
ಸ್ಟೇಟ್ ಆಫ್ ಕೇರಳ ಗೆದ್ದಿತ್ತು. ಯಾಕ? ಪ್ರಿಯಾಂಬಲ್ ಓದಿ sovereign socialist republic, then what the hell use of this preamble ಅಂತ ಕೇಳಿದಾಗ, ಏ preamble is a part of Indian Constitution, according to it ಇದು ಯಾರಿಗೆ ಬರ್ಬೇಕಿದು? ಕೇರಳ ಸರ್ಕಾರಕ್ಕೆ ಹೋಗ್ಬೇಕು. ಯಾಕಂದ್ರೆ ಸರ್ಕಾರನೇ ಏನದ? ಸಾರ್ವಭೌಮ ಅದ. ಸರ್ಕಾರದ ಮುಖ್ಯ ಉದ್ದೇಶ ಏನದ? ಸಮಾನತೆ ತರದ. ಸರ್ಕಾರದ ಮುಖ್ಯ ಉದ್ದೇಶ ಏನದ? ಸೆಕ್ಯುಲರ್, ಸಾರ್ವಭೌಮ, ಆ, ಜಾತ್ಯತೀತ ರಾಷ್ಟ್ರವನ್ನ ಮಾಡೋದದ. ಹಾಗಾಗಿ ಸರ್ಕಾರದ ಗೆಲುವು ಐತಲ್ಲಿ. ಸರ್ಕಾರದ ಗೆಲುವು nothing but preamble, it is a part of Indian Constitution. Okay, next ನೋಡ್ರಿ, L I C versus Consumer Education and Research. ಇಲ್ಲೂ ಕೂಡ ಪ್ರಿಯಾಂಬಲ್ ಏನ್ ಮಾಡ್ತು? It's a part of Indian Constitution ಆಯ್ತು. ಎಲ್ ಐ ಸಿ ನೋಡ್ರಿ ಇಲ್ಲಿ, ಎಲ್ ಐ ಸಿ ಮತ್ತು ಕನ್ಸ್ಯೂಮರ್ ಎಜುಕೇಶನ್ದಾಗ ಏನು ಇದಾಯ್ತು. ಎಲ್ ಐ ಸಿದವ್ರು ಏನಂತಾರೆ, ಆ, ಕೆಲವೊಂದು ಲೈಫ್ ಲೈಫಿನ ಮೇಲೆ ನಾವು ಇನ್ಸೂರೆನ್ಸ್ ಕೊಡಲ್ಲ ಅಂತ ಹೇಳ್ತಾರೆ. ಲೈಫ್, ಕೆಲವೊಂದು ಲೈಫ್ ಅದ್ರ ಮೇಲೆ ಇನ್ಸೂರೆನ್ಸ್ ಕೊಡಲ್ಲ ಅಂತ ಹೇಳ್ತಾರೆ. ಆವಾಗ ಆ, ನೀವು ಲೈಫಿನ ಮೇಲೆ ಇನ್ಸೂರೆನ್ಸ್ ಕೊಡಲ್ಲ ಅಂದ್ರೆ ಇನ್ಸೂರೆನ್ಸ್ ಇದ್ದು ಏನು ಯೂಸಾ ಅಂತ ಹೇಳಿ ಅಲ್ಲಿ ಮೂಡ್ತದ. Right to.